ಧರ್ಮಸ್ಥಳ ಅಂತಂದ್ರೆ ಬರೀ ಭಾರತದಂತ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಪ್ರಖ್ಯಾತಿಯಾಗಿದೆ. ಧರ್ಮಸ್ಥಳ ನಡೆಯುವಂತ ಧರ್ಮ ಕಾರ್ಯಗಳು, ಧರ್ಮಾಧಿಕಾರಿಗಳು ನಡೆಸ್ತಾ ಇರ್ತಕ್ಕಂಥ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು, ಅವ್ರು ನಡೆಸ್ತಾ ಇರ್ತಕ್ಕಂಥ ಶಾಲೆಗಳು ಇರ್ಬೋದು, ಅವ್ರು ನಡೆಸ್ತಾ ಇರ್ತಕ್ಕಂಥ ಸಂಘ ಸಂಸ್ಥೆಗಳಿರ್ಬೋದು, ಅವರು ಇವತ್ತಿನ ಮಹಿಳೆಯರೇನಾರು ಈ ರೀತಿ ಸಬಲೀಕರಣ ಆಗಿದ್ದಾರೆ ಅಂತಂದ್ರೆ ಧರ್ಮಸ್ಥಳದ ಆ ಸ್ವಸಹಾಯ ಸಂಘಗಳು ಕೂಡ ಕಾರಣ ಅಂತೇಳಿ ಅತ್ಯಂತ ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊಳ್ಳಿಕ್ಕೂ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಹಿಂದೂಗಳಿಗೆ ನಾನ್ ಟೋಪಿ ಹಾಕ್ತೀನಿ, ಮುಸಲ್ಮಾನರು ನೀವು ಜವಾಬ್ನಾಗ ಇಟ್ಕೊಂಡ್ಬಿಟ್ಟು ನಾವಿಬ್ರು ಒಟ್ಟಿಗೆ ಸರ್ಕಾರ ಮಾಡಿ ಹಿಂದೂಗಳು ನಿರ್ನಾಮ ಮಾಡಿ ರಾಜ್ಯ ಲೂಟಿ ಮಾಡೋಣ ಅನ್ನೋ ಹುನ್ನಾರ ಷಡ್ಯಂತ್ರ DK ಶಿವಕುಮಾರ್ದಿರ್ಬೋದು, ಸಿದ್ದರಾಮಯ್ಯನವ್ರದಿರ್ಬೋದು ಅಂತೇಳಿ ನಮಗೆ ಗುಮಾನಿ ಹುಡ್ತಾ ಇದೆ. ಅನುಮಾನ ಇಲ್ಲ ಅಂತೇಳಿ ನಾವು ರಾಮಕೃಷ್ಣವರು ಹೇಳ್ತಾ ಇದ್ದಾರೆ. ಬಂಧುಗಳೇ, ಇಂಥ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತ ನಾವು ಕನಸು ಕಾಣೋದು ಬೇಡ. ಆ ರಾಜಕೀಯ ಪಕ್ಷಗಳು ಅವ್ರದ್ದು ಇತಿಮಿತಿ ನಾವು ಅವ್ರು ಮಾಡ್ತಾ ಇರ್ತಾರೆ. ನಾವು ಹಿಂದೂಗಳು ಒಗ್ಗಟ್ಟಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡ್ರೆ, ನಾವು ಬಿಗಿಯಾಗಿ ನಿಂತ್ರೆ, ನಾವು ಒಂದಾಗಿ ನಿಂತ್ರೆ ಮಾತ್ರ ಹಿಂದುತ್ವ ಉಳಿಯುತ್ತೆ, ದೇಶ ಉಳಿಯುತ್ತೆ. ಇದರಿಂದ ಒಂದರಲ್ಲಿ ಪ್ರಕಟ ಆಗಿದೆ. ಒಂದು ಹಿಂದೂಸ್ತಾನದಲ್ಲಿ, ಭಾರತ ದೇಶದಲ್ಲಿ ಒಂದು ಹಿಂದೂ ದೇವಾಲಯದಲ್ಲಿ ಸಮೂಹ ಅತ್ಯಾಚಾರಗಳಾಗಿ ಅದನ್ನ ಬರಿ ಮಾಡಿದ್ದಾರೆ, ಹೂಣಿದ್ದಾರೆ ಅಂತೇಳಿ ಜರ್ಮನ್ ಪತ್ರಿಕೆ ವರದಿ ಮಾಡುತ್ತೆ, ಪಾಕಿಸ್ತಾನದ ಅಲ್ ಜರೀರಾ ಟಿವಿ ವರದಿ ಮಾಡುತ್ತೆ, BBC news ವರದಿ ಮಾಡುತ್ತೆ. ಇದೆಲ್ಲ ಹೇಗ್ ಸಾಧ್ಯ? ಇದರಿಂದ ಷಡ್ಯಂತ್ರ ಇಲ್ವಾ? ಹೇಳ್ತಾರೆ ಪರಮೇಶ್ವರ್ ಅವರು, ಯಾರು ಸುಳ್ಳು ಸುದ್ದಿ ಎಬ್ಬರಿಸ್ತಾರೋ ಅವ್ರ ಮೇಲೆ ಕೇಸ್ ದಾಖಲಾತಿ ಮಾಡ್ತಾರೆ ಅಂತೇಳಿ. ಎಲ್ಲಿ ದಾಖಲೆ ಮಾಡಿದ್ರು ಸ್ವಾಮಿ? ಯಾರ ವಿರುದ್ಧ ದಾಖಲೆ ಮಾಡಿದೀರಾ? ಸಿದ್ದರಾಮಯ್ಯನವ್ರ ವಿರುದ್ಧ ಯಾರೋ ಒಬ್ಬ ಟೀಚರ್ ಅವನಿಗೆ ವಿರುದ್ಧ ಮಾತಾಡೋದಕ್ಕೆ ಅವ್ರಿಗೆ ಶಿಕ್ಷೆ ಕೊಟ್ರಿ, ವಜಾ ಮಾಡಿದ್ರಿ. ಹಿಂದೂ ಧರ್ಮನ ಇಷ್ಟೊಂದು ಅವಹೇಳನ ಮಾಡಿ ಯೂಟ್ಯೂಬರ್ಗಳು ಅಷ್ಟೊಂದೆಲ್ಲ ರಾದ್ಧಾಂತ ಮಾಡ್ತಾ ಇದ್ರಲ್ಲ, ಯಾರ ಮೇಲೆ ಕ್ರಮ ತಗೊಂಡಿದ್ದೀರಾ? ನಿಮಗೇನು ಏನು ಅನ್ಸೋದಿಲ್ವಾ? ನೀವು ಹಿಂದೂಗಳಲ್ವಾ? ಏನು ಏನು ಅಂತ ಅನ್ಕೊಂಡ್ಬಿಟ್ಟಿದ್ದೀರ ನೀವು? ಎಲ್ಲಾ ಜನ ಬೀದಿಗಳಿದ್ರೆ ಕಾಂಗ್ರೆಸ್ ಸರ್ಕಾರ ಅಲ್ಲ, ಯಾವುದೇ ಸರ್ಕಾರನೂ ಕಿತ್ತೊಗೆಯುವಂತ ತಾಕತ್ತು ಹಿಂದೂ ಸಮಾಜಕ್ಕಿದೆ. ಇದು ನೀವು ಎಚ್ಚೆತ್ಕೊಳ್ಬೇಕು ಬಂಧುಗಳೇ. ನೀವು ಎಲ್ಲ ಗಮನಿಸಿದ್ರೆ ಇವತ್ತು ಬೆಳಿಗ್ಗೆ ಸುವರ್ಣ ವಾಹಿನಿ ನಾನು ನೋಡ್ಕೊಂಡ್ ಬಂದೆ. ಒಬ್ಳು ಸುಜಾತ ಭಟ್ ಅನ್ನೋಳು ತನ್ನ ಮಗಳು ಅನನ್ಯ ಭಟ್ ಅನ್ನೋಳು ಕಾಣೆಯಾಗಿದ್ದಾಳೆ ಅಂತೇಳಿ ದೂರ್ ಕೊಡ್ತಾಳೆ. ಅನನ್ಯ ಭಟ್ ಯಾರು ಅಂತ ಕೇಳಿದ್ಕೆ ಒಂದು ಫೋಟೋ ತೋರಿಸ್ತಾಳೆ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ನಾನು ಸುವರ್ಣ ವಾಹಿನಿಗೆ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ. ಸತ್ಯತೆಗಳನ್ನ ಹೊರಗಡೆ ಇರ್ತಾ ಇರ್ತಕ್ಕಂಥ ಧೈರ್ಯ ಇರ್ತಕ್ಕಂಥ ಯಾವ್ದಾದ್ರು ಒಂದು ವಾಹಿನಿ ಇದ್ರೆ ಸುವರ್ಣ ವಾಹಿನಿ ಕೂಡ ಒಂದು. ಪೊಲೀಸರಿಗೆ ಯಾಕೆ ಸಾಧ್ಯ ಆಗಲ್ಲ? ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಅದು ಅನನ್ಯ ಭಟ್ ಫೋಟೋ ಅಲ್ಲ, ವಾಸಂತಿ ಅನ್ನೋಳು ಫೋಟೋ. ಅವಳು 2007ರಲ್ಲೇ ಮೃತಳಾಗಿದ್ದಾಳೆ. ಆ ಫೋಟೋವನ್ನು ತಂದು ಈಕೆ ನನ್ನ ಮಗಳು ಅಂತೇಳಿ ಇಡೀ ಸಮಾಜಕ್ಕೆ, ಇಡೀ ಪೊಲೀಸ್ ವ್ಯವಸ್ಥೆಗೆ, ಇಡೀ ಧರ್ಮಸ್ಥಳಕ್ಕೆ ಮಸಿ ಬೆಳೆಯುವಂತ ಕೆಲಸ ಸುಜಾತ ಭಟ್ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಇರ್ತಕ್ಕಂಥ ಮೇಲೆ ಯಾಕೆ ಕ್ರಮ ತಗೊಂಡಿಲ್ಲ ಸ್ವಾಮಿ ರಾಜ್ಯ ಸರ್ಕಾರ? ಹಾಗಾಗಿ.
ಹೇಳಿದ್ದನ್ನು ಹೇಳಲ್ಲ. ಇದಕ್ಕೆಲ್ಲ ಕಾರಣಗಳು ನಾವೇ ಹಿಂದೂಗಳು. ನಾವು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ನಾಳೆ ನಮ್ಮ ಭದ್ರಾವತಿ ದೇವಸ್ಥಾನಕ್ಕೆ ಬರ್ತಾರೆ, ನಾಳೆ ನಮ್ಮ ಮನೆಗಳಿಗೂ ಬರೋದ್ರಲ್ಲಿ ಸಂದೇಹ ಇಲ್ಲ. ಈಗ ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ, ಯಾವ್ದೋ ಒಂದು ಮಸೀದಿಯಲ್ಲಿ ನಾನೊಂದು 30 ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಅಗಿಸ್ತೀರಾ? ಆಗುತ್ತಾ ನಿಮ್ ಕೈ ಲಕ್ಷಕ್ಕೆ? ಅದನ್ನ ಬಿಟ್ಬಿಟ್ಟು ನೀವು ಇದುವರೆಗೆ ಏನೇನು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ರಿ, ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು ಬಂಧುಗಳೇ. ಇದು ಕೊರತೆ, ನಿಜವಾಗ್ಲೂ ನಮ್ಮ ಸಂಘಟನೆ ಕೊರತೆ. ನಮ್ಮ ಹಿಂದೂಗಳು ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ನೋಡಿ, ನಾವ್ ಯಾರಿಗಾರು ಕರಿತೀವಿ, ಅಯ್ಯೋ ಮಳೆ ಇದೆ ಹೆಂಗ್ ಬರೋದು ಅಂತೀವಿ. ತುಂಬಾ ಜನ ಒಳ್ಳೆಯದಕ್ಕೆ ಸಪೋರ್ಟ್ ಮಾಡೋರು ಕೋಟಿಗಟ್ಟಲೆ ಜನ ಇದ್ದಾರೆ. ಆದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಮನೆಯಿಂದ ಹೊರಗ್ ಬರಲ್ಲ. ಇದನ್ನ ಬಿಡಬೇಕು. ಒಬ್ಬ ವ್ಯಕ್ತಿ ಕೆಟ್ಟದಾಗಿದ್ದಾರೆ ಅಂದ್ರೆ ಅವನಿಗೆ ಸಾಕಷ್ಟು ಜನ ಅವನಿಗೆ ಸಪೋರ್ಟ್ ಮಾಡಕ್ ಬರ್ತಾರೆ. ಒಳ್ಳೇದಕ್ಕೆ ಒಳ್ಳೇದು ಅಂತ ಗೊತ್ತಿದ್ರು ನಾವು ಮನೇಲಿ ಕೂತಿರ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಹಂಗಾಗ್ಬಾರ್ದು. ನಾವು ಇದ್ರ ವಿರುದ್ಧ ಹೋರಾಡಿದ್ದೆ ಆದ್ರೆ ನಿಜವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನ, ನಮ್ಮ ಧರ್ಮವನ್ನ ಉಳಿಸ್ಕೊಳ್ಳಲಿಕ್ಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಬಂಧುಗಳೇ, ಇವತ್ತು ಏನ್ ನಾವು ಧರ್ಮದ ವಿರುದ್ಧ ಹಾಗೂ ನಮ್ಮ ಹಿಂದೂ ದೇವಾಲಯಗಳ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ದಿನಾಂಕ 19/8/2025 ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಮಾಧವಾಚಾರ್ಯ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಧರ್ಮವನ್ನು ರಕ್ಷಿಸುವ ಹಾಗೂ ಬೆಳಗ್ಗೆ 10 ಗಂಟೆಗೆ ಮಾಧವಾಚಾರ್ಯ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರೋಣ, ಧರ್ಮವನ್ನು ರಕ್ಷಿಸೋಣ. ನಾಳೆ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಮಾಧವಾಚಾರ್ಯ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಧರ್ಮದ ರಕ್ಷಣೆಗಾಗಿ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳು
ಸ್ವಲ್ಪ ಇಲ್ಲ ಇಲ್ಲ, ಜಾಮ್ ಏನಾಗಿಲ್ಲ ಅಣ್ಣ, ಸ್ವಲ್ಪ ಮುಂದೆ ಬನ್ರಪ್ಪ, ನಿಧಾನಕ್ಕೆ ಬನ್ರಿ. ಎಲ್ಲ ಹಿಂದೆ.
ನಾವು ಮೂರ್ ಮೂರ್ ಜನ ಲೈನ್ ಮಾಡೋಣ ಅಣ್ಣ, ಮೂರ್ ಮೂರ್ ಜನ ಲೈನ್ ಮಾಡೋಣ, ಮೂರ್ ಮೂರ್ ಜನ.
ಮಂಜುನಾಥ, ಬಂದು ಕಾಯೋ ಮಂಜುನಾಥ, ನಿನ್ನ ಭಕ್ತರ ಕಾಯೋ ಮಂಜುನಾಥ, ಬಂದು ಕಾಯೋ ಮಂಜುನಾಥ, ನಿನ್ನ ಬಳಗವ ಕಾಯೋ ಮಂಜುನಾಥ, ಆಪದ್ಬಾಂಧವ ಮಂಜುನಾಥ.